ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 24ನೇ ಸ್ವರ್ಗ. ಗಂಗೆಯನ್ನು ದಾಟುತ್ತಿದ್ದಾಗ ನೀರಿನಿಂದ ಹೊರಬರುತ್ತಿದ್ದ ಶಬ್ದದ ವಿಷಯವಾಗಿ ರಾಮ Lakshmana ರ ಪ್ರಶ್ನೆ, ವಿಶ್ವಾಮಿತ್ರರಿಂದ ವಿವರಣೆ, ಮಲದ, ಕರುಷ ಮತ್ತು ತಾಟಕಾವನಗಳ ಪರಿಚಯ ಮಾಡಿಕೊಡುತ್ತಾ ತಾಟಕೆಯನ್ನು ಸಂಹರಿಸುವಂತೆ ವಿಶ್ವಾಮಿತ್ರರು ಶ್ರೀರಾಮನಿಗೆ ಆಜ್ಞಾಪಿಸಿದರು. ಸುಪ್ರಭಾತವಾದ ನಂತರ ನಿರ್ಮಲವಾದ ಗಂಗೆಯಲ್ಲಿ ಆಹ್ನಿಕಾದಿಗಳನ್ನು ಮಾಡಿ ಮುಗಿಸಿದ ವಿಶ್ವಾಮಿತ್ರ ಮಹರ್ಷಿಗಳನ್ನು ಮುಂದು ಮಾಡಿಕೊಂಡು ಗಂಗಾ ನದಿಯನ್ನು ದಾಟುವ ಸ್ಥಳಕ್ಕೆ ಶ್ರೀರಾಮ Lakshmana ರಿಬ್ಬರೂ ಬಂದರು. ಮಹೇಶ್ವರನ ಆಶ್ರಮದಲ್ಲಿ ಉಗ್ರವ್ರತರಾದ ಮಹಾತ್ಮರಾದ ಮಹರ್ಷಿಗಳು ಶುಭಪ್ರದವಾದ ಮತ್ತು ದೃಢವಾದ ನಾವೆಯೊಂದನ್ನು ಗಂಗಾತರಣ ಪ್ರದೇಶದಲ್ಲಿ ನಿಲ್ಲಿಸಿ ವಿಶ್ವಾಮಿತ್ರರಿಗೆ ಹೇಳಿದರು. ಮಹರ್ಷಿಗಳೇ, ರಾಜಪುತ್ರರನ್ನು ಮುಂದು ಮಾಡಿಕೊಂಡು ನೀವು ಈ ನಾವೆಯನ್ನು ಹತ್ತಿರಿ. ನಿರ್ವಿಘ್ನವಾಗಿ ಮಂಗಳಪ್ರದವಾದ ಗಂಗಾ ನದಿಯನ್ನು ದಾಟಿ ಮುಂದಿನ ಮಾರ್ಗವನ್ನು ಕುರಿತು ಹೋಗಿರಿ. ಕಾಲವಿಳಂಬವಾಗುವುದು ಬೇಡ. ವಿಶ್ವಾಮಿತ್ರ ಮಹರ್ಷಿಗಳು ಹಾಗೆಯೇ ಆಗಲಿ ಎಂದು ಹೇಳಿ ತಮ್ಮನ್ನನುಸರಿಸಿ ಬಂದಿದ್ದ ಮಹರ್ಷಿಗಳನ್ನು ಯಥೋಚಿತವಾಗಿ ಸತ್ಕರಿಸಿ ರಾಮ Lakshmana ರೊಡನೆ ಸಾಗರಗಾಮಿನಿಯಾದ ಗಂಗಾ ನದಿಯನ್ನು ದಾಟಲನುವಾದರು. ನಾವೆಯು ನದಿಯ ನಡುಭಾಗಕ್ಕೆ ಬಂದಿತು. ಅಲೆಗಳ ಹೊಡೆತದಿಂದಾಗಿ ನದಿಯ ಭೋರ್ಗರೆಯುವ ಶಬ್ದ ಕೇಳುತ್ತಿದ್ದಿತು. ಅದರ ಕಾರಣವನ್ನು ತಿಳಿಯಬೇಕೆಂಬ ಕುತೂಹಲವು ರಾಮ Lakshmana ರಿಬ್ಬರಿಗೂ ಉಂಟಾಯಿತು. ನದಿಯ ಮಧ್ಯದಲ್ಲಿ ನಾವೆಯು ಹೋಗುತ್ತಿದ್ದಾಗಲೇ ರಾಮನು ವಿಶ್ವಾಮಿತ್ರರನ್ನು ಕೇಳಿದನು. ಮಹರ್ಷಿಗಳೇ, ಭೋರ್ಗರೆಯುತ್ತಿರುವ ಈ ಶಬ್ದವು ಅಲೆಗಳ ಪರಸ್ಪರ ಸಂಘಟನೆಯಿಂದ ಉಂಟಾಗಿರುವುದೋ ಅಥವಾ ಈ ಶಬ್ದಕ್ಕೆ ಬೇರಾವುದಾದರೂ ಕಾರಣವಿರುವುದೋ? ಈ ಶಬ್ದವು ಹುಟ್ಟಲು ಕಾರಣವಾದರೂ ಏನು? ದಯೆಯಿಟ್ಟು ಹೇಳಿರಿ. ಕುತೂಹಲಯುಕ್ತನಾದ ಶ್ರೀರಾಮನ ಮಾತನ್ನು ಕೇಳಿ ಧರ್ಮಾತ್ಮರಾದ ಮಹರ್ಷಿಗಳು ಅದರ ಸರಿಯಾದ ಕಾರಣವನ್ನು ಹೇಳತೊಡಗಿದರು. ರಾಮ, ಕೈಲಾಸ ಪರ್ವತದಲ್ಲಿ ಚತುರ್ಮುಖ ಬ್ರಹ್ಮನ ಮನಸ್ಸಂಕಲ್ಪದಿಂದಲೇ ಒಂದು ಸರೋವರವು ಹುಟ್ಟಿತು. ಅದರಿಂದ ಈ ಸರಸ್ಸಿಗೆ ಮಾನಸ ಸರೋವರ ಎಂದೇ ಹೆಸರಾಯಿತು. ಆ ಮಾನಸ ಸರೋವರದಿಂದ ಒಂದು ಪ್ರವಾಹವು ಹರಿಯತೊಡಗಿತು. ಅದು Ayodhya ಯನ್ನು ಸುತ್ತುವರೆದು ಮುಂದೆ ಹೋಗಿರುತ್ತದೆ. ಮಾನಸ ಸರೋವರದಿಂದ ಪ್ರಸೃತವಾದ ಆ ನದಿ ಪ್ರವಾಹಕ್ಕೆ ಸರಯು ಎಂದೇ ಹೆಸರಾಯಿತು. ಸರಯೂ ನದಿಯು ಪುಣ್ಯತಮವಾದುದು, ಪಾಪವನ್ನು ಹೋಗಲಾಡಿಸತಕ್ಕದು. ಈ ಅತುಲವಾದ ಮಹಾಶಬ್ದವು ಆ ಸರಯೂ ನದಿಗಳ ಅಲೆಗಳ ಬಡಿತದಿಂದ ಹುಟ್ಟಿರುತ್ತದೆ. ಅದು ಇಲ್ಲಿ ಗಂಗಾ ನದಿಯನ್ನು ಸೇರುತ್ತದೆ. ಸರಯು ಗಂಗಾ ನದಿಗಳನ್ನು ಸೇರುವ ಸ್ಥಳದಲ್ಲಿ ನೀರಿನ ಪರಸ್ಪರ ಸಂಘಟನೆಯಿಂದ ಈ ಶಬ್ದವು ಉಂಟಾಗಿದೆ. ನಿಯತ ಮನಸ್ಕರಾಗಿ ಆ ಎರಡು ನದಿಗಳಿಗೂ ನಮಸ್ಕರಿಸಿರಿ.
ವಿಶ್ವಾಮಿತ್ರರು ಹೇಳಿದಂತೆ ಧಾರ್ಮಿಕರಾದ ಇಬ್ಬರು ರಾಜಪುತ್ರರು ಸರಯು ಗಂಗಾ ನದಿಗಳಿಗೆ ಪ್ರಣಾಮ ಮಾಡಿ ನದಿಯ ದಕ್ಷಿಣ ತೀರದಲ್ಲಿ ನಾವೆಯಿಂದಿಳಿದು ವಿಶ್ವಾಮಿತ್ರರೊಡನೆ ಶೀಘ್ರವಾಗಿ ಅರಣ್ಯದ ಮಧ್ಯದಲ್ಲಿ ನಡೆದು ಹೋಗುತ್ತಿದ್ದರು. ಆ ಅರಣ್ಯವು ಅತಿ ಘೋರವಾಗಿ ಕಾಣುತ್ತಿದ್ದಿತು. ಮಾನವ ಸಂಚಾರದ ಕುರುಹೆ ಅಲ್ಲಿ ಇರಲಿಲ್ಲ. ಅಂತಹ ಮಹಾರಣ್ಯವನ್ನು ಕಂಡು ಇಕ್ಷ್ವಾಕು ಕುಲ ಸಂಭೂತನಾದ ರಾಜಪುತ್ರನಾದ ಶ್ರೀರಾಮನು ಮಹರ್ಷಿಗಳಾದ ವಿಶ್ವಾಮಿತ್ರರನ್ನು ಪ್ರಶ್ನಿಸಿದನು. ಮಹರ್ಷಿಗಳೇ, ಈ ಅರಣ್ಯವು ಎಷ್ಟೊಂದು ದುರ್ಗಮವಾಗಿರುವುದು! ಜೀರುಂಡೆಗಳ ನಾದದಿಂದ ತುಂಬಿ ಹೋಗಿದೆ. ಭಯಂಕರವಾದ ಕ್ರೂರ ಮೃಗಗಳಿಂದಲೂ ಕರ್ಣ ಕಠೋರವಾಗಿ ಶಬ್ದ ಮಾಡುತ್ತಿರುವ ಭಾಸ ಪಕ್ಷಿಗಳಿಂದಲೂ ಈ ಅರಣ್ಯವು ನಿಬಿಡವಾಗಿದೆ. ಭಯಂಕರವಾಗಿ ಧ್ವನಿ ಮಾಡುವ ಪಕ್ಷಿಗಳಿಂದಲೂ ವ್ಯಾಘ್ರ ವರಾಹ ಗಜಾದಿ ದುಷ್ಟ ಮೃಗಗಳಿಂದಲೂ ಈ ವನವು ಪರಿಶೋಭಿಸುತ್ತಿದೆ. ಧವ, ಅಶ್ವಕರ್ಣ, ಕಕುಭ ಮುಂತಾದ ವೃಕ್ಷ ವಿಶೇಷಗಳಿಂದಲೂ ಬಿಲ್ವ, ತಿಂದುಕ, ಪಾಟಲ, ಬದರಿ ವೃಕ್ಷಗಳಿಂದಲೂ ನಿಬಿಡವಾಗಿರುವ ದಾರುಣವಾದ ಈ ಅರಣ್ಯವು ಯಾವುದು? ಹೀಗೆ ಪ್ರಶ್ನಿಸಿದ ರಾಮನಿಗೆ ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರರು ಹೇಳಿದರು, ವತ್ಸ ಕಾಕುತ್ಸ್ಥ, ಈ ಮಹಾರಣ್ಯವು ಯಾರದೆಂಬುದನ್ನು ಹೇಳುವೆನು ಕೇಳು. ದೇವತೆಗಳಿಂದ ನಿರ್ಮಿತವಾದಂತಿದ್ದ, ಧನಧಾನ್ಯ ಸಮೃದ್ಧಿಯಿಂದ ಕೂಡಿದ್ದ, ಜನರಿಂದ ನಿಬಿಡವಾಗಿದ್ದ ಮಲದ ಕರುಷ ಎಂಬ ಎರಡು ದೇಶಗಳು ಹಿಂದೆ ಬಹಳ ಪ್ರಸಿದ್ಧವಾಗಿದ್ದವು. ವೃತ್ರಾಸುರನ ವಧೆಯಾದ ನಂತರ ಅಶುಚಿತ್ವವು, ಹಸಿವು ಮತ್ತು ಬ್ರಹ್ಮಹತ್ಯಾದೋಷವು ವೃತ್ರನನ್ನು ಸಂಹರಿಸಿದ ಇಂದ್ರನಿಗೆ ಪ್ರಾಪ್ತವಾದವು. ಇದೇ ಸ್ಥಳದಲ್ಲಿ ಬ್ರಹ್ಮಹತ್ಯಾ ದೋಷದಿಂದ ಕೂಡಿದ್ದ ದೇವೇಂದ್ರನಿಗೆ ತಪೋಧರನಾದ ಮಹರ್ಷಿಗಳು ಗಂಗೆಯೇ ಮೊದಲಾದ ಸರ್ವತೀರ್ಥಗಳಿಂದ ತರಲ್ಪಟ್ಟ ಕಲಶೋದಕಗಳಿಂದ ಅಭಿಷೇಕ ಮಾಡಿ ಅವನಿಗೆ ಬಂದಿದ್ದ ಪಾಪವನ್ನು ಕಳೆದು ಅಮಿತಾನಂದವನ್ನು ಹೊಂದಿದರು. ಇಂದ್ರನು ನಿರ್ಮಲನು, ಪರಿಶುದ್ಧನು, ಕ್ಷುದ್ಬಾಧಾರಹಿತನು ಮತ್ತು ಬ್ರಹ್ಮಹತ್ಯಾ ಪಾಪ ವಿಮುಕ್ತನೂ ಆದನು. ತನ್ನ ಪಾಪವನ್ನು ಧರಿಸಿದ ಈ ದೇಶದ ವಿಷಯದಲ್ಲಿ ಸುಪ್ರೀತನಾದ ಇಂದ್ರನು ಈ ದೇಶಕ್ಕೆ ಅನರ್ಘವಾದ ವರದಾನ ಮಾಡಿದನು. ನನ್ನ ಶರೀರದ ಮಲವನ್ನು ಮತ್ತು ನನ್ನ ಹಸಿವನ್ನು ಈ ಪ್ರದೇಶವು ಧಾರಣೆ ಮಾಡಿರುವುದರಿಂದ ಮುಂದೆ ಈ ಪ್ರದೇಶವು ಜನನಿಬಿಡವಾಗಿ ಮತ್ತು ಧನಧಾನ್ಯ ಸಮೃದ್ಧವಾಗಿ ಮಲದ ಮತ್ತು ಕರುಷ ಎಂಬ ಅಭಿಧಾನದಿಂದಲೇ ಪ್ರಸಿದ್ಧವಾಗಲಿ. ಇಂದ್ರನು ಈ ಪ್ರದೇಶಕ್ಕೆ ಹೀಗೆ ಮಹಾವರದಾನ ಮಾಡಿ ಪುರಸ್ಕಾರವಿತ್ತುದನ್ನು ಕಂಡು ದೇವತೆಗಳು, ಸಾಧು, ನೀನು ಮಾಡಿದ ಕಾರ್ಯವು ಸಾಧುವಾಗಿದೆ ಎಂದು ಪ್ರಶಂಸಿಸಿದರು. ಇಂದ್ರನ ವರಪ್ರಸಾದದ ಕಾರಣ ಈ ಪ್ರದೇಶವು ಸ್ವಲ್ಪ ಕಾಲದಲ್ಲಿಯೇ ಜನಸ್ತೋಮದಿಂದ ನಿಬಿಡವೂ ಧನಧಾನ್ಯ ಸಮೃದ್ಧವೂ ಆಯಿತು. ಅನೇಕ ಕಾಲದವರೆಗೆ ಇಲ್ಲಿಯ ಪ್ರಜೆಗಳು ಧನಧಾನ್ಯ ಸಮೃದ್ಧಿಯಿಂದ ಕೂಡಿ ಆನಂದ ಭರಿತರಾಗಿದ್ದರು.
ಕೆಲವು ಕಾಲ ನಂತರದಲ್ಲಿ ಇಚ್ಛೆ ಪಡುವ ರೂಪವನ್ನು ಹೊಂದಲು ಸಮರ್ಥಳಾದ ಯಕ್ಷ ಕನ್ಯೆಯಾದ 1000 ಆನೆಗಳ ಬಲವನ್ನು ಹೊಂದಿದ್ದ ತಾಟಕ ಎಂಬ ಹೆಸರಿನವಳೊಬ್ಬಳು ಹುಟ್ಟಿದಳು. ಅವಳು ಸುಂದನೆಂಬ ರಾಕ್ಷಸನ ಹೆಂಡತಿ. ಇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ಮಾರೀಚನೆಂಬ ರಾಕ್ಷಸನು ಅವಳ ಮಗ. ದುಂಡು ದುಂಡಾದ ತೋಳುಗಳಿಂದಲೂ ಅತಿ ದೊಡ್ಡದಾದ ತಲೆಯಿಂದಲೂ ವಿಸ್ತಾರವಾದ ಮುಖದಿಂದಲೂ ಅದ್ಭುತವಾದ ಶರೀರದಿಂದಲೂ ಕೂಡಿದ್ದ ಭೈರವಾಕಾರದ ಮಾರೀಚ ರಾಕ್ಷಸನು ಅನುದಿನವೂ ಈ ದೇಶದ ಪ್ರಜೆಗಳಿಗೆ ಹಿಂಸೆ ಕೊಡುತ್ತಿರುವನು. ಮಲದ ಮತ್ತು ಕರುಷ ಎಂಬ ಈ ಎರಡು ರಾಜ್ಯಗಳನ್ನು ದುಷ್ಟಚಾರಿಣಿಯಾದ ತಾಟಕಿಯು ಧ್ವಂಸ ಮಾಡುತ್ತಿರುವಳು. ಆ ದುಷ್ಟೆಯು 1.5 ಯೋಜನ ದೂರದಲ್ಲಿ ಹಾದಿಯನ್ನು ಅಡ್ಡಗಟ್ಟಿ ನಿಂತಿದ್ದಾಳೆ. ಆದರೂ ನಾವು ನಮ್ಮ ಆಶ್ರಮಕ್ಕೆ ಈ ತಾಟಕ ವನದ ಮೂಲಕವಾಗಿಯೇ ಹೋಗಬೇಕಾಗಿದೆ. ನಿನ್ನ ಬಾಹುಬಲದ ಅವಲಂಬನೆಯಿಂದ ದುಷ್ಟಚಾರಿಣಿಯಾದ ತಾಟಕೆಯನ್ನು ಸಂಹರಿಸು. ನನ್ನ ಆದೇಶದಂತೆ ಅವಳನ್ನು ಸಂಹರಿಸಿ ಈ ದೇಶವನ್ನು ಪುನಃ ಕಂಟಕರಹಿತವನ್ನಾಗಿ ಮಾಡು. ರಾಘವ, ಈ ದೇಶಕ್ಕೆ ಬರಲು ಯಾರಿಗೂ ಸಾಧ್ಯವಿಲ್ಲವಾಗಿದೆ. ಏಕೆಂದರೆ ಈ ಪ್ರದೇಶವು ಯಕ್ಷಕನ್ಯೆಯಾದ ಘೋರ ದರ್ಶನಳಾದ ಇತರರಿಂದ ಸಂಹರಿಸಲು ಅಶಕ್ಯಳಾದ ತಾಟಕಿಯಿಂದ ಬಹುವಾಗಿ ಪೀಡಿಸಲ್ಪಡುತ್ತಿದೆ. ಈ ವನದ ದಾರುಣ ಪರಿಸ್ಥಿತಿಯನ್ನು ನಿನಗೆ ವಿವರವಾಗಿ ಹೇಳಿರುವೆನು. ತಾಟಕಿಯು ಈ ಪ್ರದೇಶಗಳೆಲ್ಲವನ್ನು ವಿನಾಶ ಮಾಡಿದ ಮೇಲೂ ಹೊರಟು ಹೋಗದೆ ಇಲ್ಲೇ ಇರುವಳು. ಇಲ್ಲಿಗೆ 24ನೆಯ ಸ್ವರ್ಗವು ಮುಗಿಯಿತು. ಮುಂದೆ 25ನೆಯ ಸ್ವರ್ಗ. ವಿಶ್ವಾಮಿತ್ರ ರಾಮರ ಸಂಭಾಷಣೆ, ತಾಟಕ ಮಾರೀಚರ ಜನ್ಮ ವೃತ್ತಾಂತ ಕಥನ, ತಾಟಕಿಯ ವಧೆಗೆ ವಿಶ್ವಾಮಿತ್ರರ ಪ್ರೋತ್ಸಾಹ.